ತುಮಕೂರು ನಗರದ ಗಾಜಿನ ಮನೆಯಲ್ಲಿ ನಡೆದ ತುಮಕೂರು ಜಿಲ್ಲಾ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭ ಮುನ್ನ ನಡೆದ ಕಾರ್ಯಕ್ರಮದಲ್ಲಿ ಕವಿಗೋಷ್ಠಿಗೆ ಕಾಲಾವಕಾಶ ಕಡಿಮೆ ನೀಡಲಾಗಿದೆ ಎಂದು ಸಾಹಿತ್ಯ ಚಿಂತಕ ಬಿಳಿಗೆರೆ ಕೃಷ್ಣಮೂರ್ತಿ ವೇದಿಕೆಯಲ್ಲಿಯೇ ಬೇಸರ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಕಾರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶನಿವಾರ ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸಿದ್ದ ಬಿಳಿಗೆರೆ ಕೃಷ್ಣಮೂರ್ತಿ ಅವರು ವೇದಿಕೆಯಲ್ಲಿಯೇ ಸಾರ್ವಜನಿಕವಾಗಿ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿದ್ದಲಿಂಗಪ್ಪ ಅವರೊಂದಿಗೆ ಮಾತಿನ ಕದನಕ್ಕೆ ಇಳಿದು ಮೂವತ್ತು ಕವಿಗಳು ಕವನ ವಾಚನ ಮಾಡಲು ಒಂದೂವರೆ ಗಂಟೆ ಕಾಲಾವಕಾಶ ಸಾಲದು ಎಂದು ಬೇಸರ ಹೊರಹಾಕಿದರು. ಈ ವೇಳೆ ವೇದಿಕೆಯಲ್ಲಿದ್ದ ಸಮ್ಮೇಳನದ ಅಧ್ಯಕ್ಷ ಅಗ್ರಹಾರದ ಕೃಷ್ಣಮೂರ್ತಿ ಸೇರಿದಂತೆ ಗಣ್ಯರು ಅವರನ್ನು ಸಮಾಧಾನಪಡಿಸಲು ಹರಸಾಹಸ ಪಟ್ಟರು. ಬಳಿಕ ಬಿಳಿಗೆರೆ ಕೃಷ್ಣಮೂರ್ತಿ ಅವರು ತಮ್ಮ ಭಾಷಣದಲ್ಲಿ ಕವನಗಳಿಗಿರುವ ಶಕ್ತಿಯ ಬಗ್ಗೆ ಜನಸಾಮಾನ್ಯರ ಮುಂದೆ ಮುಂದಿಟ್ಟರು.
ಎಲ್ಲರಿಗೂ ನಮಸ್ಕಾರ. ಒಂದು ನಾಲ್ಕು ಲೈನ್ ಪದ್ಯ ಓದ್ತೀನಿ. ಯದುಗಿರಿ ಇಳಿವಾಗ, ಯದುಗಿರಿ ಇಳಿವಾಗ ಅವಳಿಗಾಗಿ ಬಿಡಿಸಿದ ಅರಳಿದ ಹೂಗಳ ಪಕಳೆ ಉದುರದೆ ಮುದುಡಿ ಮೊಗ್ಗಾದವು ಮತ್ತೆ. ನಮಸ್ಕಾರ.
ತಮ್ಮ ಚುಟುಕಾದ ಕವನವನ್ನು ವಾಚನ ಮಾಡಿದ ಅಗ್ರಹಾರ ಕೃಷ್ಣಮೂರ್ತಿ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಒಂದು ನಾಲ್ಕು ಲೈನ್ ಪದ್ಯ ಓದ್ತೀನಿ. ಯದುಗಿರಿ ಇಳಿಯುವಾಗ, ಯದುಗಿರಿ ಇಳಿಯುವಾಗ ಅವಳಿಗಾಗಿ ಬಿಡಿಸಿದ ಅರಳಿದ ಹೂವುಗಳ ಪಕಳೆ ಉದುರದೆ ಮುದುಡಿ ಮೊಗ್ಗಾದವು ಮತ್ತೆ. ನಮಸ್ಕಾರ.
ತಮ್ಮ ಚುಟುಕಾದ ಕವನವನ್ನು ವಾಚನ ಮಾಡಿದ ಅಗ್ರಹಾರ ಕೃಷ್ಣಮೂರ್ತಿ ಧನ್ಯವಾದಗಳು.
ಕಿವಿಯಾಗಿದ್ದೀನಿ, ಬಹಳ ಪ್ರೀತಿಯಿಂದ ಕೇಳಿಸ್ಕೊಳ್ಳಿ. ಇದು ಅಳಿವು ಉಳಿವಿನ ಪ್ರಶ್ನೆ. ಕಾವ್ಯ ಅಥವಾ ಸಾಹಿತ್ಯ. ಏ ಮಾತಾಡ್ಬೇಡ್ರಿ, ಏ ಮಾತಾಡ್ಬೇಡ್ರಿ, ಇಲ್ಲೇ ಕಡೆ ಇಲ್ಲೇ ಮಾತಾಡ್ಬೇಡ್ರಿ. ವೇದಿಕೆ ಮೇಲೆ ಮಾತು. ಇದು ನಮಗೆ ಹೆಂಗಾಗಿದೆ ಅಂದ್ರೆ ಟೇಕ್ ಫಾರ್ ಗ್ರಾಂಟೆಡ್ ಆಗಿದೆ. ಹಾಕುವುದು ಇದು ಕ್ಲಾಸ್. ಇದು ಸಾಹಿತ್ಯ ಪರಿಷತ್ತು ರೂಪಿಸುವ ಇದ್ರ ಹಿಂದಿನ ಕಷ್ಟ ನನಗೂ ಗೊತ್ತು ಯೋಗೀಶಪ್ಪ, ಸಿದ್ಲಿಂಗಪ್ಪ, ನಾನು ಸಂಘಟಕನೇ. ಇದರ ಹಿಂದಿನ ನೋವು, ಇದರ ಹಿಂದಿನ ಕಷ್ಟ, ನೀವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀರಿ ತಿಂಗಳುಗಟ್ಟಲೆ ನಮ್ಮಲ್ಲಿ ಅರಿವಿದೆ. ಆದ್ರೆ ಒಂದೊಂದು ನಿಮಿಷಕ್ಕೆ ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇದೆ. ಓಡಿ ತಗೊಂಡು ಬಂದಿದ್ದೀವಿ ಇಲ್ಲಿ. ಸಾಹಿತ್ಯ, ಕವಿತೆ ರಾಜಕಾರಣವನ್ನು ಬದಲು ಮಾಡಬಲ್ಲದು, ಬ್ಯೂರೋಕ್ರಸಿಯನ್ನು ಬದಲು ಮಾಡಬಲ್ಲದು. ಕೇವಲ ಪೇಪರಿನ ಮೇಲೆ ಬರೆದ ಅಕ್ಷರಗಳು ಕವಿತೆಯಲ್ಲ, ಅಷ್ಟೇ ಕವಿತೆಯಲ್ಲ, ಅವು ಕವಿತೆಗಳೇ. ಹೋರಾಟಗಳು ಕವಿತೆ, ಚಳುವಳಿಗಳು ಕವಿತೆ, ನೆಲದ ಮೇಲೆ ಅಕ್ಷರಗಳನ್ನು ಬರೆಯುತ್ತಿರುವವರು ಕವಿತೆ. ಮಣ್ಣಿನ ಮೇಲೆ ಅವರು ಬರೆದದ್ದು ಅನ್ನವಾಗಿ ರೂಪುಗೊಳ್ಳುತ್ತೆ, ಅದು ಕಾವ್ಯ, ಹೋರಾಟ ಕಾವ್ಯ. ಅಧ್ಯಾಪಕರ ಪ್ರತಿ ಮಾತು ಏನು ಕಾವ್ಯ, ಏನು ಕವಿತೆ, ಸತ್ಯ ಪ್ರತಿಪಾದನೆ. ಚಿನ್ನದ ಬಿಸ್ಕೆಟ್ಗಳನ್ನು ಜೋಬಲ್ಲಿ ಇಟ್ಕೊಂಡ್ರೆ ನಿಮಗೆ ತಿನ್ನುವ ಅನ್ನವೂ ಲಭ್ಯ ಆಗೋದಿಲ್ಲ. ಬದುಕು ಸಹನೆ ಆಗ್ಬೇಕಾದ್ರೆ ಈ ಕಡೆಗಿನ ಪ್ರಯಾಣ ಅತ್ಯಂತ ಮುಖ್ಯವಾದ.
ತುಮಕೂರು ಜಿಲ್ಲಾ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೋಷ್ಠಿ ಎಂಟರ ಕವಿಗೋಷ್ಠಿ ಇಲ್ಲಿಯವರೆಗೂ ಕೂಡ ಯಶಸ್ವಿಯಾಗಿ ನಡೆದು ಬಂದಿದೆ. ಈ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಯಶಸ್ವಿಯಾಗಿ ನಡೆಸಿಕೊಂಡಿರ್ತಕ್ಕಂಥ ಸಾಹಿತ್ಯ ಚಿಂತಕರಾದ ಶ್ರೀ ಬಿಳಿಗೆರೆ ಕೃಷ್ಣಮೂರ್ತಿ ಅವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಈ ಕವಿಗೋಷ್ಠಿಯನ್ನು ಉದ್ಘಾಟಿಸಿದಂತಹ ಶಾಲಾ ಶಿಕ್ಷಣ ಪದವಿ ಪೂರ್ವ ಇಲಾಖೆಯ ಉಪನಿರ್ದೇಶಕರಾದಂತಹ ಡಾಕ್ಟರ್ ಬಾಲಗುರುಮೂರ್ತಿ ಅವರು ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಈ ಮಾಡುವುದರ ಮೂಲಕ ಕವಿಗೋಷ್ಠಿಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ನಿಮ್ಮ ನಮ್ಮ ಜಿಲ್ಲೆಯ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಕವಿಗಳಿಗೂ ಕೂಡ ನಾನು ಸಮ್ಮೇಳನದ ಪರವಾಗಿ, ಜಿಲ್ಲಾಡಳಿತದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
ಅದು ಸಹಜವಾದದ್ದು. ಮೂವತ್ತು ಜನ ಕವಿಗಳನ್ನ, ಮೂವತ್ತೆರಡು ಜನ ಕವಿಗಳನ್ನ ಇಟ್ಟು ಒಂದೂವರೆ ಗಂಟೆ ಕೊಟ್ರೆ ಅದ್ರ ಸ್ಥಿತಿಗತಿ ಏನಾಗುತ್ತೆ? ನಾವು ಎರಡು ಮೂರು ದಿವಸ ಅಥವಾ ನನ್ನ ಇಡೀ ಜೀವಮಾನದಲ್ಲಿ ನಾನು ಕಾವ್ಯದ ಬಗ್ಗೆ ಧ್ಯಾನಿಸಿದ ಮಾತುಗಳನ್ನ ಇಲ್ಲಿ ಹಂಚ್ಕೋಬೇಕಲ್ವಾ? ಅದೆಷ್ಟು ಕೊಡಿ, ಏಳು ನಿಮಿಷ, ಎಂಟು ನಿಮಿಷ, ಟೆನ್ ಮಿನಿಟ್ಸ್ ಅವ್ರಿಗೆ ಹಂಚ್ದಂಗೆ ನನಗೂ.